ಬಾಹ್ಯಾಕಾಶ ಕ್ಷೇತ್ರದಲ್ಲಿ ಮತ್ತೊಂದು ಐತಿಹಾಸಿಕ ಸಾಧನೆಗೆ ISRO ಸಜ್ಜಾಗಿದೆ. ಜೊತೆಗೆ ಈ ಯೋಜನೆಯಲ್ಲಿ ಕರ್ನಾಟಕದ ಎರಡು ಕಾಲೇಜುಗಳು ಕೂಡ ತಮ್ಮ ಮಹತ್ವದ ಕೊಡುಗೆಗಳನ್ನು ನೀಡ್ತಾ ಇದೆ. ಹಾಗಾದರೆ ಆ ಕಾಲೇಜುಗಳು ಯಾವುದು, ಅವರ ಕೊಡುಗೆಗಳೇನು, ಈ ಎಲ್ಲದರ ಬಗ್ಗೆ ಮಾತಾಡಲಿಕ್ಕೆ ಅಂತೇಳಿ ನಮ್ಮ ಜೊತೆ ಬಾಹ್ಯಾಕಾಶ ವಿಶ್ಲೇಷಕರಾದಂತಹ ಗಿರೀಶ್ ಲಿಂಗಣ್ಣನವರು ಇದ್ದಾರೆ. ಅವರೇ ನಾನು ಮಾತಾಡಿಸ್ತಾ ಹೋಗ್ತೀನಿ. ಸರ್, ಪ್ರಮುಖವಾಗಿ ISRO ಒಂದು ಸ್ಪೆಷಲ್ ರಾಕೆಟ್ ಉಡಾವಣೆ ಕೂಡ ಯೋಜನೆ ಒಂದಿರುವಂಥದ್ದು. ಏನು ಸರ್ ಈ ಯೋಜನೆ ಬಗ್ಗೆ ಹೇಳೋದಾದ್ರೆ?
ಇದು spadex ಮಿಷಿನ್ ಅಂತಾರೆ. spadex ಮಿಷಿನ್ ಅಂದರೆ ಸ್ಪೇಸ್ ಡಾಕಿಂಗ್ ಎಕ್ಸ್ಪೆರಿಮೆಂಟ್ ಅಂತ. ಡಾಕಿಂಗ್ ಅಂದರೆ ಕನೆಕ್ಟಿಂಗ್ ಅಂತ. ಇದು pslv C-60 rocket ಮೂಲಕ ಲಾಂಚ್ ಮಾಡ್ತಾರೆ. ಇದು 470 ಕಿಲೋಮೀಟರ್ಸ್ ಲೋ ಸರ್ಕ್ಯುಲರ್ ಆರ್ಬಿಟ್ಗೆ ಲಾಂಚ್ ಮಾಡ್ತಾರೆ. ಅಂದರೆ ಆರ್ಬಿಟ್ ಬಂದು ಸರ್ಕಲ್ ಶೇಪಲ್ಲಿರ್ತದೆ, ಎಲಿಪ್ಟಿಕಲಲ್ಲಿರಲ್ಲ. ಸೊ ಇದರಲ್ಲಿ ಎರಡು ಸ್ಯಾಟಿಲೈಟ್ನ ಉಡಾವಣೆ ಮಾಡ್ತಾರೆ ಒಟ್ಟಿಗೆ. ಎರಡು ಸ್ಯಾಟಿಲೈಟ್ ಬಂದು ಒಂದು 470 ಕಿಲೋಮೀಟರ್ ಸ್ಪೀಡ್ ಹೈಟ್ಗೆ ಹೋಗಿದ ತಕ್ಷಣ ಅದರಲ್ಲಿ ಕೆಲವು ಸ್ಪೀಡ್ ವೇರಿ ಮಾಡಿ ಎರಡು ಸ್ಯಾಟಿಲೈಟ್ನ ಅಲ್ಲಿಗೆ ಲಾಂಚ್ ಮಾಡ್ತಾರೆ. ಆ ಎರಡು ಸ್ಯಾಟಿಲೈಟ್ ಏನು ಹೆಸರು ಬಂದು ಚೇಸರ್ ಮತ್ತು ಟಾರ್ಗೆಟ್ ಅಂತ. ಆ ಎರಡು ಸುಮಾರು 220 ಕೆಜಿಗಳಿದ್ದಾವೆ ಈಚ್. ಸೊ ಆ ಎರಡು ಏನಾಗುತ್ತೆ ಅಂದರೆ ಆ ಹೈಟ್ಗೆ ಹೋಗಿ ಅದರಿಂದ ಸಪ್ರೇಟ್ ದೂರ ಸಪ್ರೇಟ್ ಆಗುತ್ತೆ. ಎಷ್ಟು ದೂರ ಹೋಗುತ್ತೆ ಅಂದರೆ ಹತ್ತತ್ರ 20 ಕಿಲೋಮೀಟ್ರಷ್ಟು ದೂರ ಎರಡು ಸಪ್ರೇಟ್ ಆಗ್ತವೆ. ಚೇಸರ್ ಒಂದು ಕಡೆ ನಿಂತ್ಕೊಂಡ್ರೆ ಟಾರ್ಗೆಟ್ ಮೂವ್ ಆಗ್ತಾ ಹೋಗಿ 20 ಕಿಲೋಮೀಟ್ರ್ ಕರೆಕ್ಟಾಗಿ ಅಲ್ಲಿ ಸ್ಟಾಪ್ ಆಗುತ್ತೆ. ಈ ಎರಡು ಅಷ್ಟು ಪ್ರಿಸೈಸಾಗಿ 20 ಕಿಲೋಮೀಟರ್ಸ್ ಅಂದರೆ ಕರೆಕ್ಟ್ 20 ಕಿಲೋಮೀಟರ್ಸಿಗೆ ಸ್ಟಾಪ್ ಆಗುತ್ತೆ. ಆಮೇಲೆ ಈ ಎರಡನ್ನ ತಿರ್ಗಾ ಒಟ್ಟಿಗೆ ಜೋಡಿಸ್ತಾರೆ, ತಗೊಂಬಂದು ಒಟ್ಟಿಗೆ ಜೋಡಿಸ್ತಾರೆ. ಅಂದರೆ ಈ ಎರಡು ಹತ್ತತ್ರ 28,000 ಕಿಲೋಮೀಟರ್ ಸ್ಪೀಡಲ್ಲಿ ಹೋಗ್ತಾ ಇರ್ತದೆ. ಅದನ್ನು 10 ಮಿಲಿಮೀಟರ್ಸ್ ಪರ್ ಸೆಕೆಂಡಿಗೆ ತಗೊಂಬಂದು ಎರಡು ಜೋಡಿಸ್ತಾರೆ. ಅದು ಒಂದೇ ಸಲ ಕಮ್ಮಿ ಮಾಡಲ್ಲ, ಹತ್ತತ್ರ ಕಮ್ಮಿ ಮಾಡ್ಕೊಂಬರ್ತಾರೆ. 20ರಿಂದ 15, 10, 5, ಕೊನೆಗೆ 3 ಮೀಟ್ರ್ ತನಕ ಬಂದು ಆಮೇಲೆ ಸ್ಪೀಡು 10 ಮಿಲಿಮೀಟರ್ಸ್ ಪರ್ ಸೆಕೆಂಡಿಗೆ ತಗೊಂಬಂದು ಎರಡು ಕನೆಕ್ಟ್ ಮಾಡ್ತಾರೆ. ಸೊ 28,800 ಕಿಲೋಮೀಟ್ರ್ ಸ್ಪೀಡಿಂದ 10 ಮಿಲಿಮೀಟ್ರ್ ಪರ್ ಸೆಕೆಂಡ್ ಸ್ಪೀಡಿಗೆ ತಗೊಂಬಂದು ಎರಡು ಕನೆಕ್ಟ್ ಮಾಡ್ತಾರೆ. ಸೊ ಇದು spadex ಅನ್ನೋದನ್ನ ಒಂದು ಎಕ್ಸ್ಪಿರಿಮೆಂಟ್ ಮಾಡೋದು. ಸೊ ಈ ಎಕ್ಸ್ಪಿರಿಮೆಂಟ್ ಭಾಳ ಮಹತ್ವದ್ದು. ಇದು ಚಂದ್ರಯಾನ 4 ಆಗಲಿ, ಭಾರತೀಯ ಅಂತರಿಕ್ಷ ಸ್ಟೇಷನ್ ಆಗಲಿ, ಮತ್ತು ಮಾನವರು ಚಂದ್ರನ ಮೇಲೆ ಹೋಗೋಕ್ಕೆ ಒಂದು ಪ್ಲ್ಯಾನ್ ಮಾಡ್ತಾ ಇದ್ದಾರೆ. ಇಂಥದಕ್ಕೆ ಅನೇಕದಕ್ಕೆ ಈ ಕನೆಕ್ಟಿಂಗ್ ಮೆಕ್ಯಾನಿಸಮ್ಮು ಭಾಳ ಇಂಪಾರ್ಟೆಂಟ್ ಆಗುತ್ತೆ.
ಸರ್, ಸಾಮಾನ್ಯವಾಗಿ ಉಡಾವಣೆ ಬಳಿಕವಾಗಿ spadex ತನ್ನ ಸ್ಥಾನಕ್ಕೆ ತಲುಪುವಂಥದ್ದು ಇದು ಎಷ್ಟು ಸಮಯ ತೆಗೆದುಕೊಳ್ಳುತ್ತೆ, ಯಾವಾಗ ಕೆಲಸ ಆರಂಭ ಮಾಡುತ್ತೆ, ಯಾವ ರೀತಿ ನಡೆಯುತ್ತೆ ಅಂತ?
ಇದು 4 ಸ್ಟೇಜಲ್ಲಿ ಫಸ್ಟ್ ಸ್ಟೇಜು ಒಂದಷ್ಟು ಕಿಲೋಮೀಟ್ರ್ ಹೋಗುತ್ತೆ, second stage, third stage, fourth stage 470ನೇ kilometre ಸೇರೋ ಅಷ್ಟೊತ್ತಿಗೆ ಹತ್ತತ್ರ 100 ನಿಮಿಷಗಳ ಕಾಲ ಹಿಡಿಬೋದು. ಆ 100 ನಿಮಿಷಗಳ ಕಾಲ ಆಗಿದ ತಕ್ಷಣವೇ ಆ ಎರಡು ಸ್ಯಾಟಿಲೈಟ್ನ ಅದು ಲಾಂಚ್ ಮಾಡುತ್ತೆ. ಅಲ್ಲಿ ಹೋಗಿ ಆ ಇದಕ್ಕೆ ಲಾಂಚ್ ಮಾಡುತ್ತೆ ಮತ್ತು ಅದರ ಕಾರ್ಯಾಚರಣೆ ಇಮ್ಮಿಡಿಯೇಟಾಗಿ ಶುರುವಾಗುತ್ತೆ.
ಸರ್, ಈ spadex ಅನ್ನುವಂತಹ ತಂತ್ರಜ್ಞಾನ ನಮ್ಮ ಭಾರತಕ್ಕೆ ಎಷ್ಟು ಇಂಪಾರ್ಟೆಂಟ್ ಆಗಿದೆ ಅಂತೇಳಿ?
ಈ ಸ್ಪೇಡೆಕ್ಸು ನಮಗೆ ಯಾರೋ ಈ spadex ನಾವು ಯಶಸ್ವಿ ಆದರೆ, ಈ ಜೋಡಣೆ ಮಾಡೋದ್ರಲ್ಲಿ ಯಶಸ್ವಿ ಆದರೆ ನಾವು ಪ್ರಪಂಚದಲ್ಲೇ ನಾಲ್ಕನೇ ದೇಶ ಆಗ್ತೀವಿ. ಇದುವರೆಗೂ USA, Russia, China ಬಿಟ್ಟರೆ ನಾಲ್ಕನೇ ಅವರಾಗಿ ಭಾರತದವ್ರು ಮಾತ್ರ ಆಗ್ತೀವಿ. ಸೊ ಈ ಒಂದು ಉಡಾವಣೆಯಲ್ಲಿ ನಾವು ಸಕ್ಸಸ್ ಆದರೆ, ನಾನು ಹೇಳೋದ್ನಲ್ಲ, ಮುಂದೆ ಬರುವಂಥ ಅನೇಕ ಎಕ್ಸ್ಪಿರಿಮೆಂಟ್ಗಳು, ಚಂದ್ರಯಾನ 4 ಆಗಲಿ, ಭಾರತೀಯ ಸ್ಪೇಸ್ ಸ್ಟೇಷನ್ ಆಗಲಿ, ಎಲ್ಲದಕ್ಕೂ ಇದು ಭಾಳ ಮುಖ್ಯವಾಗ್ತದೆ. ಈ spadex ಅನ್ನೋದು, ಈ ಜೋಡಣೆ ಮಾಡುವಂಥ ಒಂದು ಪ್ರಯೋಗ ಮಾಡ್ತಾ ಇದೀವಲ್ಲ, ಅದು ಭಾಳ ಇಂಪಾರ್ಟೆಂಟ್ ಆಗುತ್ತೆ.
ಸರ್, ಈ ತಂತ್ರಜ್ಞಾನ ಡೆವಲಪಿಂಗ್ ಮಾಡೋದ್ರಲ್ಲಿ ಯಾವುದಾದ್ರು ನೈಬರ್ ಕಂಟ್ರಿ, ಯಾವುದು ಈಗ ಹೇಳಿದ್ರಲ್ಲ ಮೂರು ಕಂಟ್ರಿಗಳು ಅಂತೇಳಿ, ಅದರ ಸಪೋರ್ಟ್ ಏನಾದರೂ ಇದೆಯಾ ಅಥವಾ ಓನ್ ಆಗಿ ಮೇಡ್ ಮಾಡಿರುವಂಥ ತಂತ್ರಜ್ಞಾನ ಹೇಗೆ?
ಇದು ಬಹುಶಃ ಇದು ಕಂಪ್ಲೀಟ್ ಇಂಡಿಜಿನಿಯಸ್ ಟೆಕ್ನಾಲಜಿ ಅಂತಲೇ ಹೇಳ್ಬೋದು. ಸಣ್ಣ ಪುಟ್ಟ ಟೆಕ್ನಾಲಜಿ ಅವರು ಇವರು ಶೇರ್ ಮಾಡಿರ್ಬೋದು, but I can say 99% it's developed by own technology ಅಂತಲೇ ಹೇಳ್ಬೋದು. ಯಾಕಂದರೆ ಅನೇಕ ಏನಾದರೂ ಕೆಲವು ಮಾಹಿತಿಗಳು ಬೇರೆ ದೇಶಗಳಿಂದ ಬಂದರೆ ಕೆಲವು ನಮಗೆ ಓಪನ್ ಇದರಲ್ಲಿ ಸೋರ್ಸಸ್ಸಲ್ಲಿ ಸಿಗುತ್ತೆ, ಬಟ್ ಕೆಲವು ಸಿಗಲ್ಲ. ಎಷ್ಟು ಬಂದಿದೆ ಅಂತ ನಿಖರವಾಗಿ ಹೇಳೋಕ್ಕಾಗಲ್ಲ.
ಸರ್, ಇದ್ರ ಜೊತೆಗೆ ಈಗ spadex ಯೋಜನೆಯಲ್ಲಿ ಪ್ರಮುಖವಾಗಿ ನಮ್ಮ ಕರ್ನಾಟಕದ ಎರಡು ಕಾಲೇಜುಗಳು ಕೂಡ ಸೇರ್ಕೊಳ್ತಾ ಇದ್ದಾವೆ. ಅವರು ಒಂದಷ್ಟು ಕೊಡುಗೆಗಳನ್ನು ಕೊಡ್ತಾ ಇದ್ದಾರೆ, ಅವರೊಂದು ಪ್ರಯತ್ನಗಳನ್ನು ಕೂಡ ಮಾಡ್ತಾ ಇದ್ದಾರೆ. ಏನದು ವಿಚಾರ, ಹೇಗೆ ನಡೀತಾ ಇದೆ?
ನೋಡಿ, ಈಗ spadex ಅನ್ನೋದು ಒಂದು ಮಿಷನ್, spadex 2 ಸ್ಯಾಟಿಲೈಟು, ಅದು ISRO ಅವರು ಅದನ್ನು ಫೋಕಸ್ ಮಾಡಿ ಈ ಸ್ಪೇಡೆಕ್ಸ್ನ ಮಾಡ್ತಾ ಇದ್ದಾರೆ. ಈ ಸ್ಪೇಡೆಕ್ಸ್ನ ನಾವು ಲಾಂಚ್ ಮಾಡ್ಬೇಕಾದ್ರೆ ಈ ನಾಲ್ಕನೇ ಸ್ಟೇಜ್ ಆಫ್ the rocket ಅದು ಯಾವಾಗಲೂ ವೇಸ್ಟ್ ಆಗ್ತಿತ್ತು. ಈ ಸ್ಯಾಟಿಲೈಟ್ನ ಆ ಕಕ್ಷೆಗೆ ಸೇರಿಸಿದ್ಮೇಲೆ ಆ ನಾಲ್ಕನೇ ಸ್ಟೇಜ್ ಏನಾಗ್ತಿತ್ತು, ಅದು ಹಂಗೆ ಒಂದಷ್ಟು ದಿವಸ ಸುತ್ತಾಡಿ ಆರ್ಬಿಟಲ್ಲಿ ಅದು ಹಂಗೆ ಬರ್ನಾಗಿ ಹೋಗ್ತಿತ್ತು. ಈಗೇನು ಮಾಡಿದ್ದಾರೆ ISROದವರು, ಆ ನಾಲ್ಕನೇ ಸ್ಟೇಜಲ್ಲಿರುವ ಜಾಗನ ಬಳಸ್ಕೋತಾರೆ. ಅಲ್ಲಿ 24 ಈ ಎಕ್ಸ್ಪಿರಿಮೆಂಟ್ ಪೇಲೋಡ್ ಅಂದರೆ ಎಕ್ಸ್ಪಿರಿಮೆಂಟ್ ಪಾರ್ಟ್ಗಳನ್ನ ಈಚ್ ಕಾಲೇಜವರು ಇಲ್ಲ ಈಚ್ ಸ್ಟಾರ್ಟಪ್ ಅವರು ಇಲ್ಲ ಈಚ್ ಕಂಪ್ನಿಯವರು ಅವ್ರಿಗೆ ಏನೇನು ಟೆಕ್ನಾಲಜಿ, ಈಗ ಒಂದು ಫಾರ್ಮಸಿ ಕಂಪ್ನಿ ಅಂತ ತಗೊಳ್ಳಿ, ಅವರು ಆ ಮಾತ್ರೆ ಮೈಕ್ರೋಗ್ರಾವಿಟಿಲಿ ತಯಾರಿಸಿದ್ರೆ, ಮೈಕ್ರೋಗ್ರಾವಿಟಿ ಗ್ರಾವಿಟಿ ಇಲ್ಲದೇ ಇರುವಂಥ ಸ್ಥಳದಲ್ಲಿ ಆ ಹೆಂಗೆ ಕೆಮಿಕಲ್ ರಿಯಾಕ್ಷನ್ ಆಗುತ್ತೆ, ಈ ಫಾರ್ಮಸಿಯವರು ಅವರೊಂದು ಕಳಿಸಿರ್ತಾರೆ. ಈಗ ನಾವು ಕಾಲೇಜಿಗಂತ ಬಂದರೆ, ಈಗ ನಮ್ಮ ಬೆಂಗಳೂರಲ್ಲಿ 2 ಕಾಲೇಜ್ಗಳು, ಬೆಂಗಳೂರು ಅಂದರೆ ಒಂದು RV college ಒಂದು ಶುರು ಮಾಡಿದೆ. ನಮ್ಮ ಚಿಕ್ಕಬಳ್ಳಾಪುರದ ಆದಿಚುಂಚನಗಿರಿ ಮಠದವರದೇ ಆದ SJC institute of technology ಅನ್ನೋ ಒಂದು ಕಾಲೇಜು ಒಂದು ಪ್ರಯೋಗ ಮಾಡೋಕ್ಕೆ ಹೊರಟಿದೆ. ಈ ಆದಿಚುಂಚನಗಿರಿ SJC institute of ಟೆಕ್ನಾಲಜಿಯವರು ಮಲ್ಟಿ ಟ್ರಾನ್ಸ್ಪಾಂಡರ್ ಅಂತ ಒಂದು ಪೇಲೋಡ್ ಕಳಿಸ್ತಾ ಇದ್ದಾರೆ, ಮಲ್ಟಿ ಟ್ರಾನ್ಸ್ಮಿಟರ್ ಅಂತ. ಅದರಲ್ಲಿ ಏನಂದರೆ, ಅದರಲ್ಲಿ ಡೇಟಾ ಟ್ರಾನ್ಸ್ಫರ್ ಹೆಂಗಾಗುತ್ತೆ ಮೈಕ್ರೋಗ್ರಾವಿಟಿಯಿಂದ ಭೂಮಿಗೆ ಡೇಟಾ ಟ್ರಾನ್ಸ್ಫರ್ ಅಂದರೆ ಟೆಕ್ಸ್ಟ್ ಆಗಿರ್ಬೋದು, ಸೌಂಡ್ ಆಗಿರ್ಬೋದು, ಇಮೇಜಸ್ ಆಗಿರ್ಬೋದು, ಆ ಮೈಕ್ರೋಗ್ರಾವಿಟಿಯಿಂದ ಇಲ್ಲಿಗೆ ಅರ್ತ್ಗೆ ಯಾವ ಥರ ಟ್ರಾನ್ಸ್ಫರ್ ಆಗುತ್ತೆ, ಈ ಒಂದು ಟೆಕ್ನಾಲಜಿನ ಅವರು ಎಕ್ಸ್ಪಿರಿಮೆಂಟ್ ಮಾಡ್ತಾ ಇದ್ದಾರೆ. ಅಫ್ಕೋರ್ಸ್ ಈ ಥರ ಟೆಕ್ನಾಲಜಿ ಬೇರೆಯವರು ಮಾಡಿರ್ತಾರೆ, ನಾನು ಇಲ್ಲ ಅಂತ ಹೇಳಲ್ಲ. ಬಟ್ ಇವ್ರದ್ದೇ ಆದ ಒಂದು ಕೆಲವು, ಅಫ್ಕೋರ್ಸ್ ಅವರು ಓಪನ್ ಆಗಿ ಏನೇನು ಇದೇ ನಿಖರವಾಗಿ ಮಾಡ್ತಾ ಇದ್ದೀವಿ ಅಂತ ಹೇಳೋಕ್ಕಲ್ಲ, ಒಂದು ಬ್ರಾಡಾಗಿ ಹೇಳ್ತಾ ಇದ್ದೀನಿ ನಾನು. ಸೊ ಕೆಲವು ಡೇಟಾಸ್ ಹೇಗೆ ಟ್ರಾನ್ಸ್ಫರ್ ಆಗುತ್ತೆ, ಹೇಗೆ ಟೆಕ್ನಾಲಜಿ ಟ್ರಾನ್ಸ್ಫರ್ ಆಗುತ್ತೆ, ಅದನ್ನು ಅವರು ಒಂದು 60ರಿಂದ 66 ದಿವಸಗಳ ಕಾಲ ಈ ಪ್ರಯೋಗ ಮಾಡ್ತಾರೆ. ಯಾಕಂದರೆ 66 ದಿವಸಗಳ ಕಾಲ ಯಾಕೆ ಅಂದರೆ ಅಲ್ಲಿ ಅವ್ರಿಗೆ ಬೇಕಾಗಿರೋ ಆ ಎಕ್ವಿಪ್ಮೆಂಟಿಗೆ ಬೇಕಾಗಿರುವಂಥ ಪವರು ನಾಲ್ಕನೇ ಸ್ಟೇಜಿಂದ ಬರುತ್ತೆ. ಆ ನಾಲ್ಕನೇ ಸ್ಟೇಜಲ್ಲಿ ಅವರು ಒಂದು ಸೋಲಾರ್ ಪ್ಯಾನಲ್ಗಳಿರ್ತವೆ, ಅಲ್ಲಿಂದ ಪವರ್ ಡ್ರಾ ಮಾಡ್ತಿರ್ತಾರೆ. ಸೊ ಅದಕ್ಕೆ ಬೇಕಾಗಿರೋದು ಒಂದು 66 to 90 days ಅಷ್ಟು ಎಕ್ಸ್ಪಿರಿಮೆಂಟ್ ಮಾಡಿ, ಆ ಡೇಟಾಸ್ನೆಲ್ಲ ಕಲೆಕ್ಟ್ ಮಾಡಿ, ಅದು ಅನಲೈಸ್ ಮಾಡಿ, ಅದು ಯಾವ ಥರ ಅವ್ರಿಗೆ ಡೇಟಾ ಸಿಕ್ತು, ಈಗ ಕೆಲವು ಅಫ್ಕೋರ್ಸ್ ಏನೇನು ಇನ್ಸ್ಟ್ರೂಮೆಂಟ್ಸ್ ಯೂಸ್ ಮಾಡಿದಾರೋ ಒಳಗಡೆ, ಅದರಿಂದ ಎಷ್ಟು ಡೇಟಾ ಸಿಕ್ತು, ಇನ್ನು ನಾಳೆ ಬೇರೆ ಥರ ಯೂಸ್ ಮಾಡಿದ್ರೆ ಯಾವ ಥರ ಡೇಟಾ ಸಿಗ್ಬೋದು, ಇಲ್ಲ ಇದನ್ನು ಇನ್ನೂ ಇನ್ನೂ ಚೆನ್ನಾಗಿ ಮಾಡ್ಬೋದಾ, ಇನ್ನೂ ಅತಿ ಹೆಚ್ಚು ಡೇಟಾ ತಗೋಬೋದಾ, ಅದ್ರ ಮೇಲೆ ಸಂಶೋಧನೆಗಳು ನಡೀತಾ ಇರ್ತವೆ. ಅದರಲ್ಲಿ ಸ್ಟೂಡೆಂಟ್ಸ್ಗಳನ್ನೂ ಇನ್ವಾಲ್ವ್ ಮಾಡ್ಕೊಂಡಿರ್ತಾರೆ, ಕಾಲೇಜವ್ರು ಎನ್ಕರೇಜ್ ಮಾಡಿರ್ತಾರೆ. ಅಫ್ಕೋರ್ಸ್ ಬೇಕಾಗಿರುವಂಥ ಟೆಕ್ನಾಲಜಿ ಈವನ್ ISRO ಅವರು ಕೆಲವು ಇನ್ ಸ್ಪೇಸ್ ಅಂತ ಒಂದು ಈ ಡಿಪಾರ್ಟ್ಮೆಂಟೇ ಇದೆ, ಈ ISRO ಮತ್ತು ಔಟ್ಸೈಡರ್ಸ್ನ ಕನೆಕ್ಟ್ ಮಾಡೋಕ್ಕೆ. ಸೊ ಅವ್ರಿಗೆ ಬೇಕಾಗಿರುವಂಥ ಕೆಲವು ಮಾಹಿತಿಗಳು ಕೆಲವು ಸೈಂಟಿಸ್ಟ್ಗಳು ಹೆಲ್ಪ್ ಮಾಡ್ತಾ ಇರ್ತಾರೆ. ಈ ಥರ ಹೆಲ್ಪ್ ಮಾಡೋದ್ರಿಂದ ಏನಾಗುತ್ತೆ ಅಂದರೆ ಹುಡುಗರಿಗೆ ಈ ಸ್ಪೇಸ್ ಬಗ್ಗೆ ತಿಳುವಳಿಕೆ ಜಾಸ್ತಿ ಸ್ಟಾರ್ಟ್ ಆಗುತ್ತೆ. ಮತ್ತು ನಾವು ಈ ಕಡೆ ನಾವು ಯಾವ ಕಡೆ ಈ ಕಡೆ ನಾವು ಯಾವ ಕಡೆ ಫೋಕಸ್ ಮಾಡಬಾರ್ದು. ಎಲ್ಲರೂ ಯಾವುದ್ಯಾವುದೋ ಸಬ್ಜೆಕ್ಟ್ ಹೋಗ್ತಾರೆ, ಈ ಸ್ಪೇಸ್ ಅನ್ನೋದೇನು, ಏರೋಸ್ಪೇಸ್ ಅನ್ನೋದೇನು, ಈ ಥರದ್ರ ಮೇಲೆ ಹೆಚ್ಚಿಗೆ ಫೋಕಸ್ ಡೆವಲಪ್ ಮಾಡ್ತಾರೆ ಹುಡುಗರಿಗೆ. ಸೊ ಇದೊಂಥರ ಒಂದು ಟೆಕ್ನಾಲಜಿ ಹೆಲ್ಪ್ ಆಗುತ್ತೆ. ಈಗ ನೆಕ್ಸ್ಟ್ RV ಕಾಲೇಜವರು ಅವರೊಂದು ಗಟ್ ಬ್ಯಾಕ್ಟೀರಿಯಾ ಅಂದರೆ ಇಂಟೆಸ್ಟೈನಲ್ಲಿರೋ ಬ್ಯಾಕ್ಟೀರಿಯಾನ ಆ ಮೇಲ್ಗಡೆ ಕಳಿಸಿ ಆ ಒಂದು ಎನ್ವಿರಾನ್ಮೆಂಟ್ ಮೈಕ್ರೋಗ್ರಾವಿಟಿಲಿ ಹೇಗೆ ಅದನ್ನು ಹೆಂಗೆ ಅದು ಆ್ಯಕ್ಟ್ ಆಗುತ್ತೆ, ಕೆಲವು ಆ್ಯಂಟಿಬಯೋಟಿಕ್ಸು ಕೆಲವು ಮೆಡಿಸಿನ್ಸ್ ಕೊಟ್ಟರೆ ಅದು ಹೇಗೆ ಬಿಹೇವ್ ಮಾಡುತ್ತೆ ಮೈಕ್ರೋಗ್ರಾವಿಟಿಲಿ, ಅದೇ ಅರ್ಥಲ್ಲೂ ಸೇಮ್ ಎಕ್ಸ್ಪೆರಿಮೆಂಟ್ ಮಾಡ್ತಾ ಇರ್ತಾರೆ. ಇಲ್ಲಿ ಕೊಟ್ಟರೆ ಹೇಗೆ ಬಿಹೇವ್ ಆಗುತ್ತೆ, ಮೈಕ್ರೋಗ್ರಾವಿಟಿಲಿ ಕೊಟ್ಟರೆ ಹೇಗೆ ಬಿಹೇವ್ ಆಗುತ್ತೆ, ಬೇರೆ ಆ್ಯಂಟಿಬಯೋಟಿಕ್ಸ್ ಹಾಕಿದ್ರೆ ಇನ್ನೆಷ್ಟು ಚೆನ್ನಾಗಿ ಬಿಹೇವ್ ಆಗುತ್ತೆ, ಆ ಥರ ಏನಾದರೂ ಒಂದು ನಿಖರವಾಗಿ ಕಂಡಿಡಿದು ಒಂದು ಎಸ್ಟಾಬ್ಲಿಷ್ ಆದರೆ ಒಂದು ಬೆಂಚ್ ಮಾರ್ಕ್, ನಾಳೆ ದಿವಸ ಗಗನಯಾನ್ಗೆ ಹೋಗ್ತಾರೆ ಅಸ್ಟ್ರೋನಾಟ್ಸು, ಅವ್ರ ಗಟ್ ಬ್ಯಾಕ್ಟೀರಿಯಾ ಎಷ್ಟು ಚೆನ್ನಾಗಿ ಇಟ್ಕೋಬೋದು, ಏನು ಮಾತ್ರೆಗಳು ಕೊಟ್ಟರೆ ಅವ್ರಿಗೆ ಅವ್ರ ಗಟ್ ಬ್ಯಾಕ್ಟೀರಿಯಾ ಚೆನ್ನಾಗಿರುತ್ತೆ, ಅವ್ರ ಡೈಜೆಸ್ಟಿವ್ ಸಿಸ್ಟಮ್ ಚೆನ್ನಾಗಿರುತ್ತೆ. ಸೊ ಈ ಥರ ಅನೇಕ ಎಕ್ಸ್ಪಿರಿಮೆಂಟ್ಸ್ನ ISROದವರು ಎಲ್ಲ ಈ ಯಂಗ್ ಜನ್ರೇಷನ್ಸ್ನು ಇಟ್ಕೊಂಡು ಅಫ್ಕೋರ್ಸ್ ಅವ್ರದ್ರಲ್ಲಿ ತರಾವರಿ ಯೋಚನೆಗಳಿರ್ತವೆ. ಸೊ ಆ ಥರ ಎಕ್ಸ್ಪಿರಿಮೆಂಟ್ಸ್ಗಳಲ್ಲೂ ಕೆಲವು ಅವ್ರಿಗೆ ಒಳ್ಳೊಳ್ಳೇದು ಸಿಗುತ್ತೆ. ಸೊ ಅದನ್ನು ಬಳಸ್ಕೋತಾರೆ ಮುಂದೆ ಆಗುವಂಥ ಎಕ್ಸ್ಪಿರಿಮೆಂಟ್ಗಳಲ್ಲಿ.
ಅಂದರೆ ಸರ್, ಈಗ ಆದಿಚುಂಚನಗಿರಿ ಶಿಕ್ಷಣ ಸಂಸ್ಥೆಯ ಏನು ವಿದ್ಯಾರ್ಥಿಗಳು ಕಳಿಸ್ತಾ ಇರುವಂಥ ಒಂದು ಪೇಲೋಡ್ ಇದೆಯಲ್ಲ, ಅದು ISROಗೆ ಮುಂದಿನ ದಿನಗಳಲ್ಲಿ ಎಷ್ಟು ಸಹಾಯ ಆಗುತ್ತೆ?
ಅಲ್ಲ, ಸಹಾಯ ಅಂದರೆ ಈಗ ಒಂದು ಬೆಂಚ್ ಮಾರ್ಕ್ ಇರುತ್ತೆ ISRO ಲಿ. ಈಗಾಗಲೇ ಕಮ್ಯುನಿಕೇಷನ್ ಬರ್ತಾ ಇದೆ, ಡೇಟಾಸ್ಗಳು ಬರ್ತಾ ಇದೆ. ಇವರು ಒಂದು ಮಾಡ್ತಾ ಇದ್ದಾರೆ. ಇವರು ಈಗ ಬರ್ತಾ ಇರೋ ಡೇಟಾಸ್ಗಿಂತ ಅತಿ ಹೆಚ್ಚು ಡೇಟಾಸ್ ತಗೋಬೋದಾ, ಇಲ್ಲ ಇವ್ರ ಲೆವೆಲಲ್ಲೇ ಇದ್ದಾರಾ, ಇವ್ರಿಗಿಂತ ಇನ್ನೂ ಸ್ವಲ್ಪ ಕಮ್ಮಿ ಇದ್ದರೆ ಏನಕ್ಕೆ ಕಮ್ಮಿ ಇದ್ದೀವಿ, ಈ ಲೆವೆಲಿಗೆ ತರೋಕ್ಕೆ ಏನು ಬೇರೆ ಏನು ಹಾಕ್ಕೋಬೇಕು, ಇಲ್ಲ ನೆಕ್ಸ್ಟ್ ಹಂತಕ್ಕೆ ಹೋಗೋಕ್ಕೆ ಯಾವ ಥರ ರಿಸರ್ಚ್ ಮಾಡ್ಕೋಬೇಕು, ಈ ಥರ ಅನೇಕ ರಿಸರ್ಚಸ್ ಆಗ್ತಾ ಇರ್ತದೆ. ಒಂದು ಅಫ್ಕೋರ್ಸ್ ಈಗಿರೋ ಬೆಂಚ್ ಮಾರ್ಕಿಗಿಂತ ಚೆನ್ನಾಗೇ ಬರ್ತಾ ಇದ್ರೆ ಇವ್ರ ಡೇಟಾ ಇವ್ರದ್ದು ಖಂಡಿತ ISRO ಅವ್ರು ತಗೋತಾರೆ ಆ ಡೇಟಾಸ್ನ.
ಸರ್, ಈ ಪೆಲೋಡನ್ನು ಒಂದು ತಯಾರಿಸುವಂಥದ್ದು ಎಷ್ಟು ಜನ ವಿದ್ಯಾರ್ಥಿಗಳು ಭಾಗಿಯಾಗಿದ್ದಾರೆ, ಯಾವ ರೀತಿಯಲ್ಲಿ ಸಿದ್ಧಗೊಂಡಿದೆ, ಎಷ್ಟು ಸಮಯ ತೆಗೆದುಕೊಂಡಿದೆ ಅನ್ನೋದ್ರ ಬಗ್ಗೆ?
ಅಲ್ಲ, ಈ ಪೇಲೋಡ್ಸ್ ಎಷ್ಟು ಜನ ವಿದ್ಯಾರ್ಥಿಗಳ ಪ್ರಾಜೆಕ್ಟಲ್ಲಿದ್ದಾರೆ ಅಂತ ನನಗೆ ಗೊತ್ತಿಲ್ಲ. ಬಟ್ ಅಫ್ಕೋರ್ಸ್ 6 ಮಂತ್ಸು ತೊಗೊಂಡಿರ್ಬೋದು, 1 ಇಯರು ತೊಗೊಂಡಿರ್ಬೋದು, 2 ಇಯರ್ಸು ತೊಗೊಂಡಿರ್ಬೋದು. ಅದು ಇಷ್ಟೇ ನಿಖರವಾದ ಟೈಮಲ್ಲಿ ಮಾಡಿರ್ತಾರೆ ಅಂತ ಹೇಳಕ್ಕೆ ಬರಲ್ಲ.
ಜೊತೆಗೆ ಸರ್, ರಾಕೆಟ್ ಉಡಾವಣೆ ಬಳಿಕವಾಗಿ ನೆಕ್ಸ್ಟಲ್ಲಿ ಒಂದು ಕಾರ್ಯಾಚರಣೆ ಕೂಡ ಆರಂಭ ಆಗುತ್ತೆ. ಈ ಸಂದರ್ಭದಲ್ಲಿ ಪೇಲೋಡ್ನ ಎಷ್ಟು ಜೀವದ ಸಮಯ ಏನಿರುತ್ತೆ, ಅದು ಎಷ್ಟು ಹೊತ್ತು ಆಕ್ಟಿವ್ ಆಗಿರುತ್ತೆ ಅಂತ ಹೇಳಿ
ಅದು ನಾನು ಹೇಳೋದಲ್ಲ, 66 ಡೇಸ್, 66 ಡೇಸ್ ಅಂತ ISROದವರು ಹೇಳಿದ್ದಾರೆ. 66 to 90 days ಇರ್ಬೋದು. ಯಾಕಂದರೆ ಅವ್ರಿಗೆ ಅದಕ್ಕೆ ಬೇಕಾಗಿರುವಂಥ ಪವರ್ ಬಂದು ನಾಲ್ಕನೇ ಸ್ಟೇಜ್, ಅಂದರೆ ಪೊಯಮ್ ಅಂತ ಏನು ಹೇಳ್ತೀವಿ, PSLV orbital experiment module, POEM ಅಂದರೆ ನಾಲ್ಕನೇ ಸ್ಟೇಜ್ ಯೂಸ್ ಮಾಡ್ತೀವಿ. ಆ ನಾಲ್ಕನೇ ಸ್ಟೇಜ್ ಎಷ್ಟು ಪವರ್ ಕೊಡುತ್ತೆ, ಅದರಲ್ಲಿ ಒಂದು 60ರಿಂದ ಒಂದು 3 ತಿಂಗಳು ತನಕ ಪವರ್ ಕೊಡ್ಬೋದು. ಸೊ ಆ ಪವರ್ನ ಇಟ್ಕೊಂಡು ಅದನ್ನು ಎಕ್ಸ್ಪೆರಿಮೆಂಟ್ ಮಾಡ್ತಾರೆ.
ಸರ್? ಕೊನೆಯದಾಗಿ ಭಾರತದಿಂದ ಒಂದು ಯೋಜನೆ, spadex ಯೋಜನೆ ನಾಳೆ ಒಂದು ಮಹತ್ವದ ಒಂದು ಸಾಧನೆ ಮಾಡಲಿಕ್ಕೆ ಅಂತ ಹೇಳಿ ಮುಂದಾಗಿದೆ. ಜೊತೆಗೆ ಇದರಲ್ಲಿ ಕರ್ನಾಟಕದ ಕಾಲೇಜುಗಳು ಕೂಡ ಇನ್ವಾಲ್ವ್ ಆಗಿದೆ. ಇದ್ರ ಬಗ್ಗೆ ಓವರಾಲ್ ಆಗಿ ನೀವು ಹೇಳೋದಾದರೆ.
ಕರ್ನಾಟಕದಲ್ಲಿ ನೋಡಿ, ಈಗ 24 ಪೇಲೋಡಲ್ಲಿ 10 ಪೇಲೋಡು ಪ್ರೈವೇಟ್ ಅವ್ರದ್ದಿದೆ, 14 ISROದವ್ರದ್ದಿದೆ. 10ರಲ್ಲಿ 4 ಕರ್ನಾಟಕದಿಂದನೇ ಹೋಗ್ತಾ ಇದೆ. ಇನ್ನೊಂದು ಗ್ಲೋಬಲ್ ಸ್ಪೇಸ್ ಅಂತ ಒಂದು, ಬೆಲೆಟ್ರಿಕ್ಸ್ ಅಂತ ಎರಡು ಸ್ಟಾರ್ಟಪ್ ಕಂಪ್ನಿ, RV college ಬಂದಿದೆ, ಆದಿಚುಂಚನಗಿರಿ ಮಠದವ್ರದ್ದು ಬಂದಿದೆ. ಈ ಥರ ಅನೇಕ ಇನ್ನೂ ಅತಿ ಹೆಚ್ಚು ಇದನ್ನು ನೋಡ್ತಾ ಇದ್ರೆ ಇನ್ನೂ ಪ್ರೋತ್ಸಾಹ ಜಾಸ್ತಿಯಾಗಿ ಇನ್ನೂ ಅತಿ ಹೆಚ್ಚು ಪೇಲೋಡ್ಗಳು ನಮ್ಮಿಂದ ಹೋಗ್ಬೋದು ಅಂತ ನನಗನ್ಸುತ್ತೆ. ಸೊ ಈಗ ಈ ಒಂದು ಇಷ್ಟು ಇಂಜಿನಿಯರಿಂಗ್ ಕಾಲೇಜ್ ಆದಮೇಲೆ ಬೇರೆ ಇಂಜಿನಿಯರಿಂಗ್ ಕಾಲೇಜವರು ನಾವು ಯಾಕೆ ಮಾಡಬಾರ್ದು, ನಾವು ಒಂದು ಪೇಲೋಡ್ ಯಾಕೆ ಇದು ಮಾಡಬಾರ್ದು, ನಾವು ಯಾಕೆ ಇದರಲ್ಲಿ ಪಾರ್ಟಿಸಿಪೇಟ್ ಮಾಡಬಾರ್ದು ನೆಕ್ಸ್ಟ್ ಮಿಷಿನಲ್ಲಿ, ಈ ಥರ ಅನೇಕ ಒಂದು ಅವರಲ್ಲೇ ಒಂದು ಕಾಂಪಿಟೇಷನ್ ಉದ್ಭವ ಆಗಿ ಅವರಲ್ಲೇ ಒಂದು ರಿಸರ್ಚ್ ಮನೋಭಾವನೂ ಚೆನ್ನಾಗಿ ಡೆವಲಪ್ ಆಗುತ್ತೆ ಅಂತ ಹೇಳ್ಬೋದು.
ಜೊತೆಗೆ ಸರ್, ಉಡಾವಣೆ ಬಗ್ಗೆ ನಾಳೆ ನಡೀತಾ ಇರುವಂಥ ಒಂದು ರಾಕೆಟ್ ಲಾಂಚ್ ಬಗ್ಗೆ ಹೇಳೋದಾದರೆ ಅಂತ ಹೇಳಿ.
ನಾಳೆ ಎಂದಿನಂತೆ ನಮ್ಮ ಲಾಂಚಲ್ಲಿ ನಾವು ಯಾವತ್ತೂ ಫೇಲ್ಯೂರ್ ಆಗೇ ಇಲ್ಲ. ಅಫ್ಕೋರ್ಸ್ ಹವಾಮಾನ ಏನಾರು ಪ್ರಾಬ್ಲಮ್ ಆದರೆ ಲಾಂಚು ಪೋಸ್ಟ್ಪೋನ್ ಆಗ್ಬೋದು, ಆ ಥರ ಆಗ್ಬೋದು. ಅದು ಬಿಟ್ಟರೆ launch is not a problem. Launch ನಾವು ತುಂಬಾ ಲಾಂಚ್ ಮಾಡಿಬಿಟ್ಟಿದ್ದೀವಿ. PSLV C60 ಅಂದರೆ ಇದು 60ನೇ ಲಾಂಚ್ PSLV ಇದೆ. ಸೊ ಲಾಂಚ್ಗಳಲ್ಲಿ ತುಂಬ ಮಾಡಿಬಿಟ್ಟಿದ್ದೀವಿ. ಲಾಂಚ್ ಏನೂ ತೊಂದರೆ ಆಗಲ್ಲ. ಬಟ್ ಸ್ಯಾಟಿಲೈಟ್ 20 ಕಿಲೋಮೀಟ್ರ್ ದೂರ ಹೋಗೋದು ಮತ್ತು ಕನೆಕ್ಟ್ ಆಗೋದು ಯಾವ ಥರ ಇದು ಫಂಕ್ಷನ್ ಆಗುತ್ತೆ ಅನ್ನೋದನ್ನು ನಾವು ಕಾದು ನೋಡಬೇಕಾಗ್ತದೆ. Thank you.
ಇದಿಷ್ಟು ಕೂಡ ಬಾಹ್ಯಾಕಾಶ ವಿಶ್ಲೇಷಕರಾದಂತಹ ಗಿರೀಶ್ ಲಿಂಗಣ್ಣರವರ ಮಾತು. ಕ್ಯಾಮ್ರಾ ಪರ್ಸನ್ ನವೀನ್ ಜೊತೆ ಜಗದೀಶ್, TV9 Bengaluru.